ಸವದತ್ತಿ ಪಟ್ಟಣದ ಯಲ್ಲಮ್ಮ ರೇಣುಕಾದೇವಿ ಆವರಣದಲ್ಲಿನ ಅನಧಿಕೃತ ಮಳಿಗೆಗಳ ತೆರವು.
ಬೆಳಗಿಂದ ಅವರು ಮತ್ತು ನಮ್ಮ ಅಂಗಡಿಗಳು ತಿಳಿಸಿದ್ರು, ನಾವು ಅವ್ರಿಗೆ ಏನು ತಕರಾರು ಮಾಡಿಲ್ಲ. ಆದ್ರೆ ನಮ್ಮ ಇಲ್ಲಿ 80 ಫೀಟ್ ರೋಡ್ ಬಂದ ಜಾತಿ ಮೇಲೆ ಶಬ್ದಗಳು ಬಳಸಿದ್ರು ಅವ್ರು ಸಾಹೇಬ್ರ. ಹಿಂಗಾಗಿ ಅವ್ರ ಮ್ಯಾಗ ಅಟ್ರಾಸಿಟಿ ಕೇಸ್ ನಾವು ಹಾಕಕತ್ತೀವಿ. ಈಗ ನಮಗೆ ಭಾಳ ತೊಂದರೆ ಆಗಿದೆ ಅವರಿಂದ. ನಾವು ಅವ್ರಿಗೆ ಏನು ಕಿದ್ರು ಅವ್ರಿಗೆ ಅಡಚಣೆ ಮಾಡಿಲ್ಲ, ಏನಿಲ್ಲ. ಆದ್ರೆ ನಮ್ಮನ್ನ ಜಾತಿ ಅಂತ ಬೈದಿದ್ದಕ್ಕೆ ನಾವು ಕಂಗಾಲಾಗಿ ಗುಡಿ ಮುಂದೆ ಹೋರಾಟ ಮಾಡಕ್ ಬಂದಿದ್ದೀವಿ. ಒಟ್ಟ ಅವ್ರು ರಿಜನ್ ಕೊಡೋರು ನಾವು ಎದ್ದು ಹೋಗಂಗಿಲ್ಲ. ಅವ್ರು ಸಾರಿ ಕೇಳ್ಬೇಕು. ನಮ್ ಜಾತಿ ಎತ್ತಿ ಹೆಂಗ್ ಬೈದ್ರಲ್ಲೋ, ಹಂಗಾಗಿ ನಾವು ಕಂಗಾಲಾಗ್ಯವು. ಅವ್ರು ಸಾರಿ ಕೇಳ್ಬೇಕ.
ನಮ್ಮ ಸಮುದಾಯದ ಮುಂದೆ ತಲೆ ಬಾಗ್ಲೇಬೇಕ್ರಂತ.
ಆ ನಂತರ ಮಕ್ಕಳಿಗೆ ನೀವು ದಂಧೆಗೆ ಮಾಡ್ತೀರಿ, ನೀವು ಕಾಂಪ್ಲೆಕ್ಸ್ನಾಗ ಏನ್ ಮಾಡ್ತೀರಿ ಅನ್ನೋ ವಿಷಯಗಳನ್ನ ಹೇಳ್ತಾರ. ಅದಕ್ಕೆ ಈ ಸಾಹೇಬಗ ಇಲ್ಲಿಂದ ಹೋಗೋ ಮಠ ನಾವು ಹೋರಾಟ ಬಿಡುದಿಲ್ಲ. ಆ ನಂತರ 1097 ಎಕರೆ ಕೋರ್ಟ್ನಲ್ಲಿ ಇದ್ರು ಕೂಡ ಇದು ಜಾಗ ನಿಮ್ದಲ್ಲ ಅಂತ ಹೇಳಿ ನಮ್ಮ ಅಂಗಡಿಗಳನ್ನ ಎಲ್ಲಾನು ತೆರವುಗೊಳಿಸ್ತಾನೆ. ಅದ್ರ ಸಲುವಾಗಿ ನಾವು ಸ್ಟ್ರೈಕ್ ಮಾಡತ್ತಿದ್ವಿ.
ಬಿಗಿ ಪೊಲೀಸ್ ಭದ್ರತೆಯೊಂದಿಗೆ ತೆರವು ಕಾರ್ಯಾಚರಣೆ ಮುಂದಾಗಿದ್ದ ಅಧಿಕಾರಿಗಳು ತೆರವು ಕಾರ್ಯಾಚರಣೆ ವಿರೋಧಿಸಿ ಶ್ರೀ ರೇಣುಕಾ ಯಲ್ಲಮ್ಮ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಕಚೇರಿಗೆ ಮುತ್ತಿಗೆ ಹಾಕಿದ್ದಾರೆ.
ಇವತ್ತಿನ ದಿವಸ ಸವದತ್ತಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಪ್ರಾಂಗಣದಲ್ಲಿ ಹಲವಾರು ಬೀದಿ ಮಳಿಗೆಗಳು ಅಲ್ಲಿ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ದೆವು ರಸ್ತೆ ಮೇಲೆಲ್ಲ. ಅದನ್ನು ತೆಗೆಸಲಿಕ್ಕೆ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರದ ಸೆಕ್ರೆಟರಿ ಆದವರು ನಿರ್ಧಾರ ಮಾಡಿದರು. ಆ ಪ್ರಕಾರವಾಗಿ ಅವರು ನಮ್ಮ ಪೊಲೀಸರಿಗೆ ಒಂದು ಬಂದೋಬಸ್ತ್ಗೆ ರಿಕ್ವೆಸ್ಟ್ ಕೊಟ್ಟಿದ್ದರು. ಅದನ್ನು ನಾವು ಇವತ್ತು ಬೆಳಗ್ಗೆ 7 ಗಂಟೆಯಿಂದ ಮಾಡ್ತಾಯಿದ್ದೀವಿ. ಆ ಸಂದರ್ಭದಲ್ಲಿ ಹಲವಾರು ಜನ ಅಲ್ಲಿ ಏನು ಅಕ್ರಮವಾಗಿ ಮಳಿಗೆಗಳನ್ನ ನಿರ್ಮಾಣ ಮಾಡಿಕೊಂಡಿದ್ರು. ಅವರು ನಮ್ಮ ಅಧಿಕಾರಿ ಮತ್ತು ಪೊಲೀಸರಿಗೆ ಸ್ವಲ್ಪ ಘೇರಾವ್ ಹಾಕಿ ಮಾಡದೇ ಇರೋ ಹಾಗೆ ತಡೆಯನ್ನು ಒಡ್ಡಿದ್ರು ಅಂತ ಹೇಳಿ ಈಗ ಪರಿಶೀಲನೆ ಮಾಡಲಾಗಿ ಕ್ಷಣಕಾಲ ಕೆಲವು ಕಾಲ ಅವರು ಮಾಡಿರೋದು ನಿಜ. ಈಗಾಗಲೇ ಸುಮಾರು 60-70% ತೆರವುಗೊಳಿಸಲಾಗಿದೆ. ಈಗ ದೇವಸ್ಥಾನದ ಪ್ರಾಂಗಣದಲ್ಲಿ ತೆರವುಗೊಳಿಸಲಾಗ್ತಾಯಿದೆ. ಇನ್ನುಳಿದ 20-30%ನ್ನು ಕೂಡ ಅಲ್ಲಿ ತೆರವುಗೊಳಿಸಲಿಕ್ಕೆ ನಾವು ವ್ಯವಸ್ಥೆ ಮಾಡ್ಕೊತಿದ್ದೀವಿ. ಈಗಾಗಲೇ ನಾನು ದೇವಸ್ಥಾನದ ಸೆಕ್ರೆಟರಿಯವ್ರಿಗೆ ಮಾತಾಡಿದಾಗ, ಇಲ್ಲ ಸರ್, ಅದೇನು ಆ ಥರ ಏನು ತೊಂದರೆ ಆಗಿಲ್ಲ ನಮಗೆ, ಸ್ವಲ್ಪ ಅಡ್ಡಿ ಮಾಡಿದರು, ಬಟ್ ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಇದಕ್ಕೂ ಮೀರಿ ಅವ್ರೇನಾದರೂ ಕಂಪ್ಲೇಂಟ್ ಕೊಟ್ಟರೆ ನಾವು ಯಾರು ಅವರಿಗೆ ಅಡ್ಡಿ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಪ್ರಾಧಿಕಾರದ ಆಯುಕ್ತ ಅಶೋಕ್ ದುಡುಗುಂಟಿ ಅವರನ್ನು ದೇಗುಲದಲ್ಲಿ ಕೂಡಿ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕಾಂಪ್ಲೆಕ್ಸ್ माणूस आहे आणि मग एकलो अंगडी जायचे तीन चार तोडले रे काम.
ಅಲ್ಲಿ ಏನ್ ಮೇಲೆ ಬಿಡ್ಸಾರ ಅಲ್ಲಿ?
ಕಾಂಪ್ಲೆಕ್ಸ್
ಹಾ?